ಕಾಂಗ್ರೆಸ್ ಪಕ್ಷದ ನೈತಿಕ ಶಕ್ತಿಯನ್ನ ಕುಂದಿಸಲು ಸಿಬಿಐ ದಾಳಿ ಮಾಡುವ ಷಡ್ಯಂತ್ರ ತೋರಿದ ಬಿಜೆಪಿ ಸರ್ಕಾರಕ್ಕೆ ಉಪಚುನಾವಣೆಯಲ್ಲಿ ಸೋಲುವ ಭೀತಿ ಕಾಡುತ್ತಿದೆ ಎಂದು ಕೆಪಿಸಿಸಿ ವಕ್ತಾರ ಮುರಳೀಧರ್ ಹಾಲಪ್ಪ ಛೇಡಿಸಿದರು. ಗುಬ್ಬಿ ಪಟ್ಟಣದ ತಾಲೂಕು ಕಚೇರಿ ಮುಂದೆ ಕಾಂಗ್ರೆಸ್ ಘಟಕ ಸೋಮವಾರ ಹಮ್ಮಿಕೊಂಡಿದ್ದ ಉತ್ತರ ಪ್ರದೇಶದ ಅತ್ಯಾಚಾರ ಪ್ರಕರಣ ಖಂಡಿಸುವ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಸಿಬಿಐ ದಾಳಿ ಮಾಡುವ ಮೂಲಕ ಮತ್ತೊಮ್ಮೆ ಅಧಿಕಾರ ದುರ್ಬಳಕೆ ಮಾಡಿರುವುದು ರುಜುವಾತಾಗಿದೆ. ಧ್ವನಿ ಎತ್ತುವವರ ದನಿ ಶಮನಗೊಳಿಸುವ ಬಿಜೆಪಿ ತಂತ್ರಕ್ಕೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಎದೆಗುಂದುವುದಿಲ್ಲ ಎಂದು ಅವರು ತಿಳಿಸಿದರು.
ಆ ವಿಡಿಯೋಗಳನ್ನ ಓಲಿ ಮಾಧ್ಯಮಕ್ಕೇನಾದ್ರೂ ಎಂಟ್ರಿ ಕೊಟ್ರ ಹಳ್ಳಿಗೆ? ಇಲ್ಲ. ಈಗ ಆ ಪೋಷಕರಿಗೆ ಧಮಕಿ ಹಾಕ್ತಾರೆ, ನಿಮ್ಗೆ ನಾರ್ಕೋ ಟೆಸ್ಟ್ ನಾವು ಮಾಡ್ತೀವಿ, ಮಂಪರು ಪರೀಕ್ಷೆ ಪರೀಕ್ಷೆ ಮಾಡ್ತೀವಿ ಅಂದ್ರೆ, ನಮ್ಮ ದೇಶ ಈ ಸರ್ವಾಧಿಕಾರದ ಈ ಧೋರಣೆಯಿಂದ ಯಾವಾಗ ಹೊರಗಡೆ ಬರ್ತದೆ ಇದು? ಇದಕ್ಕೆ ಯಾವತ್ತು ಕೊನೆ ಇಲ್ವಾ? ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನಮ್ಮ ಕುಟುಂಬದ ಮೇಲೆ ದೌರ್ಜನ್ಯ ಆಗಿದೆ ಅಂತ ಕಂಪ್ಲೇಂಟ್ ಕೊಡಕ್ ಹೋದ್ರೆ ನಿನ್ನೆ ನಾವು ಬಂಪರು ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಎಲ್ಲಿಂದ ಯಾವ ಕಡೆ ಹೋಗ್ತದೆ ನಿಜವಾಗ್ಲೂ ಒಬ್ರಿಗೂ ಗೊತ್ತಾಗೋದಿಲ್ಲ. ಯಾರೋ ಒಬ್ರು ಒಬ್ಬ ಕ್ರೀಡಾ ಪ್ರೇಮಿನೋ ಅಥವಾ ಒಬ್ಬ ಪಿಕ್ಚರ್ ಆಕ್ಟರ್ಗಳಿಗೆ ಟ್ವೀಟ್ ಮಾಡ್ತಾರೆ, ಫೇಸ್ಬುಕ್ ಅಲ್ಲಿ ಹಾಕ್ತಾರೆ. ಈ ದೌರ್ಜನ್ಯಗಳಿಗೆ, ಈ ಅತ್ಯಾಚಾರಗಳಿಗೆ ಒಬ್ಬರೇ ಒಬ್ರು ವಾಯ್ಸ್ ಮಾಡಲ್ಲ ಅಂತ ಹೇಳಿದ್ರೆ ಕೊನೆ ನಮ್ಗೆ ಏನು ಅರ್ಥ ಆಗೋದಿಲ್ಲ. ಇದನ್ನು ಇದಕ್ಕೆಲ್ಲ ಧಿಕ್ಕಾರ ಇರಲಿ. ಇವತ್ತು ಅದನ್ನ ಮನವಿ ಕೊಡ್ಲಿಕ್ಕೆ ಗುಬ್ಬಿನಲ್ಲಿ ನಾವೆಲ್ಲರೂ ನಿಮ್ಗೆ ಈಗ ತಾನೇ ಹೇಳಿದ್ವಿ ಒಂದಂತ ಒಂದು ಉದಾಹರಣೆಗಳು ಅಂತೇಳಿ. ಯಾರು ಧ್ವನಿ ಎತ್ತುತ್ತಾರೆ, ಯಾರು ವಾಯ್ಸ್ ಮಾಡ್ತಾರೆ, ಅವ್ರ ವಿರುದ್ಧ ಈ ಹೆದರಿಸುವಂತ ಕಾರ್ಯತಂತ್ರಗಳು. ಯಾವಾಗ ಪಕ್ಷ ಬಲಾಢ್ಯ ಆಗ್ತದೆ ಕರ್ನಾಟಕ ರಾಜ್ಯದಲ್ಲಿ, ಯಾವಾಗ ಇದು ಉಪ ಚುನಾವಣೆಗಳು ಬಂದವು, ಶಿರಾ ಹಾಗೂ ಆರ್ ಆರ್ ನಗರ, ರಾಜರಾಜೇಶ್ವರಿ ನಗರ ಹಾಗೂ ಈಗ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಗಳು ಭಯ ಹತ್ಕೊಂಡ್ಬಿಡ್ತು. ಎಲ್ಲಿ ನಮ್ಮ ಠೇವಣಿಗಳು ಹೋಗ್ತಾವೆ ಅಂತಳ ಹೆದರಿಕೆಗಳಿಗೆ ಇಂಥದಕ್ಕೆ ಬೇಕಾಗಿರ್ಲಿಲ್ಲ ಇವು. ಪ್ರತಿ ಸಂದರ್ಭದಲ್ಲೂ ನಮ್ಮ ಅಧ್ಯಕ್ಷರಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸಹಕಾರ ಕೊಡ್ತಾ ಇದ್ದಾರೆ ಆ ಇಲಾಖೆಗಳಿಗೆ. ಏನೇನು ಸುಳ್ಳು ಆರೋಪಗಳಿದಾವೆ, ಯಾವ್ಯಾವ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ, ಅದಕ್ಕೆ ಎಲ್ಲದಕ್ಕೂ ಪುರಾವೆಗಳ ಸಮೇತ ಕೊಡ್ತಾ ಇದ್ರು. ಈ ತರದ ಕಾರ್ಯ, ಈ ತರದ ಚಟುವಟಿಕೆಗಳು ಬೇಕಾಗಿರ್ಲಿಲ್ಲ. ಅದು ಇದನ್ನ ಏನೇ ಮಾಡಲಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಆ ಬಲ ಏನಿರುತ್ತೆ, ಆ ನೈತಿಕ ಶಕ್ತಿ ಏನಿರುತ್ತೆ, ಅದನ್ನ ಯಾರನ್ನೂ ಅಲ್ಲಾಡ್ಸಕ್ಕೆ ಆಗೋದಿಲ್ಲ. ನಾವೆಲ್ಲರೂ ಡಿ ಕೆ ಶಿವಕುಮಾರ್ ಅವರ ಜೊತೆ ಇರ್ತೀವಿ. ಯಾವತ್ತಿದ್ರೂ ಆ ಹೋರಾಟಕ್ಕೆ ನಾವೆಲ್ಲರೂ ಸಿದ್ಧ ಇದ್ದೇವೆ. ನೋಡಿದ್ರಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಮತಿ ಲತಾ ಅವರ ಪತಿಯವರು ರವಿಕುಮಾರ್ ಅವರಿಂದ ಹಿಡಿದು ಇಬ್ರು ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ಮೂರು ಟಿ ಪಿ ಸದಸ್ಯರುಗಳು, ಅಲ್ಲಿಯ ಕುಂಚಿಟಿಗರ ಸಂಘದ ಅಧ್ಯಕ್ಷ ತ್ಯಾಗರಾಜ್ ಅವರು, ಒಟ್ಟು ತೊಂಬತ್ತು ಜನ ವಕೀಲರುಗಳು, ಪ್ರಜ್ಞಾವಂತ ವಕೀಲರುಗಳು, ನಿವೃತ್ತ ಶಿಕ್ಷಕರುಗಳು, ಇವರೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದಾರೆ. ಶಿರಾದನ್ನ ಸರ್ವತೋಮುಖ ಅಭಿವೃದ್ಧಿ ನಾವು ನೋಡಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ. ಇಡೀ ಸ್ಟೇಟಲ್ಲಿ ಯಾರೂ ಮಾಡಿಲ್ಲ ಇಂಥ ಕೆಲಸಗಳು. ಒಂದು ಶಿರಾ, ಇನ್ನೊಂದು ಮಧುಗಿರಿ, ಎರಡೂ ಕಡೆ ನಮಗೆ ಹಿಂದೇಟಾಯಿತು. ಜನ ಈಗ ಎಚ್ಚೆತ್ತುಕೊಂಡಿದ್ದಾರೆ. ತಪ್ಪಕ್ಕೆ ಪ್ರಾಯಶ್ಚಿತ್ತ ಅಂತ ಹೇಳಿ ಅವಾಗ ಅವ್ರನ್ನ ಈಗ ಅರಿವಾಗಿದೆ. ಈಗ ನಮ್ಮ ಜಯಚಂದ್ರ ಅವರ ಕಾಂಗ್ರೆಸ್ ಅಭ್ಯರ್ಥಿಯ ಅಧಿಕೃತವಾದಂಥ ಘೋಷಣೆ ಇವತ್ತು ಸಂಜೆ ಆಗ್ತದೆ. ಅವರ ಜಯ ಶತಸಿದ್ಧ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಉಸ್ತುವಾರಿ ರೇವಣಸಿದ್ದಯ್ಯ, ಗುಬ್ಬಿ ಬ್ಲಾಕ್ ಅಧ್ಯಕ್ಷ ಎಸ್ಎಲ್ ನರಸಿಂಹಯ್ಯ, ಜಿವಿ ಮಂಜುನಾಥ್, ಸಲೀಂ ಪಾಷಾ, ವಿಜಯ್ ಕುಮಾರ್, ಜಿಎಸ್ ಮಂಜುನಾಥ್, ಮಹಮ್ಮದ್ ರಫಿ, ಕೊಪ್ಪ ಮಂಜುನಾಥ್ ಸೇರಿದಂತೆ ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಐಬಿಯಿಂದ ತಾಲೂಕು ಕಚೇರಿ ಆವರಣದವರೆಗೂ ಮೆರವಣಿಗೆಯಲ್ಲಿ ಬಂದ ಪ್ರತಿಭಟನಾಕಾರರು ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿದರು.